ಆಯ್ತಾ ನಮ್ಮ ಜರ್ನಿ ಆಯ್ತಾ? ಆ. ಈಗ ಬರ್ತಾ ಇದ್ದಾರೆ ನೆಂಟರು ಮನೆಗೆ. ಹಾಯ್ ನಾದು, ಸಮ್ಮರ್ ಹಾಲಿಡೇಸ್ ಇವಾಗ? ಆ ಯಾರ ಮನೆಗೆ ಬಂದಿದ್ಯಾ?
ಮಾತಾಡು.
ಯಾರ ಮನೆಗೆ ಬಂದಿದ್ಯಾ ಹೇಳು? ನನ್ನ ಮಗಳು ಮಲಗಿದ್ಲು, ನಾದ್ಯ ಬಂದಿದ ತಕ್ಷಣ ಎದ್ಬಿಟ್ಲು ಅಲ್ಲ ಚೀನಿ?
ನೀನು ಬಿಡ್ಬೇಕ ಟಾಟಾ ಮಾಡಿದ್ನಲ್ಲ.
ಏಯ್, ಅಯ್ಯೋ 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 ಅಯ್ಯೋ.
ಸಂಗೀತ ಸಂಗೀತ.
ಖುಷಿನಾ ನಾದು? ಖುಷಿನಾ? ಆ ಖುಷಿನಾ? ಓಕೆ.
ತಾಳೆಗಳಮ್ಮ ಮೂರು
ಚಿನ್ನಿ ತಿನ್ನು ಫಸ್ಟು, ಆಮೇಲೆ ಆಟ ಆಡೋದು. ಫಸ್ಟ್ ತಿನ್ಬೇಕು, ಜರ್ನಿ ಮಾಡ್ಕೊಂಡು ಬಂದ್ಮೇಲೆ.
ಎಲ್ಲಿಗೆ ಹೋಗ್ಬೇಕಂತ?
ಫೋನ್
ಆಟ ಆಡು, ಫೋನ್ ಇದ್ದದ್ದೇ.
ನೋಡಲ್ಲಿ ತಂಗಿ ಪಾಪ ಅಕ್ಕ ಪಪ್ಪು ಅಲ್ಲಿ
ಅಕ್ಕ ಪಾಕು, ಅಕ್ಕ ಪಾಪು ತಾಚಿ.
ಪಾಚಿಂದಿರ ನೋಡೋಳು ಎಷ್ಟು ಚಂದ ಮಾತಾಡ್ತಾಳೆ. ಅದೇ ಹ್ಯಾಪಿ ನಾದ್ಯಕ್ಕ ಬಂದಿರೋದು ಹ್ಯಾಪಿ ನೋಡು. ಒದ್ದಾಟ ಮಾಡಬಾರ್ದು ನದಿಯ.
ಏ, ಅದ್ ಪಾಪ, ಅದು ಮಧ್ಯಾಹ್ನದಿಂದ
ಕಾಯ್ತಾ ಇದ್ರು ಕಣೆ ಅವರು. ನಾದ್ಯಾ ಕಾಯ್ತ <laughs>
ಇವಳನ್ನು ಒಬ್ರು ಕಾಯೋರು ಇದ್ದಾರಲ್ಲ. ಹಾ, ಅವಳು ಅಲ್ಲಿಂದ ಜೀವ, ಬೆಳಿಗ್ಗೆಯಿಂದಾನೇ ಜೀವ.
ಮಕ್ಕಳು.
ನಾದಿಯಾ ಬೆಳಿಗ್ಗೆಯಿಂದಾನೇ ಜೀವ.
ಮಕ್ಕಳೇ ಹಂಗೆ ಪ್ರಿಯ. ನಾವೆಲ್ಲ ಅಜ್ಜಿ ಮನೆಗೆ ಹೋಗ್ತಾ ಇದ್ವಿ.
ಅಜ್ಜಿ ಮನೆ ಅಂದ್ರೆ ಏನೋ ಖುಷಿ. ನದಿ ಇದು ದೊಡ್ಡ ಅಜ್ಜಿನ ಜಮ್ನ ಅಜ್ಜಿನ ಇದು?
ಅಜ್ಜಿ ಮನೆಗಿಂತ ಮಕ್ಕಳು.
ನಾಳೆ ಎಲ್ಲೋಗೋಣ ನದ್ಯಾ? ಕಬ್ಬನ್ ಪಾರ್ಕಿಗೆ ಹೋಗೋಣ.
ಕಬ್ಬನ್ ಪಾರ್ಕ್ ಹೋಗೋಣ ನದಿ ನಾಳೆ? ಹೋಗೋಣ. ಆ, ಅಯ್ಯೋ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಮಕ್ಕಳಿಗೆಲ್ಲ ರಜಾ ಸ್ಟಾರ್ಟ್ ಆಯಿತು. ಇನ್ನು ಟೂ ಮಂತ್ಸು ಮಕ್ಳಿಗೆ ಫುಲ್ ರಜಾ. ಅವ್ರದ್ದು ಆಟನೇ ಜಾಸ್ತಿ, ಬುಕ್ಸ್ ಅಂತೂ ಮುಟ್ಟೋದೇ ಇಲ್ಲ. ಸೊ ಎಲ್ಲರ ಮನೆಗೂ ನೆಂಟರೆಲ್ಲ ಬಂದಿರ್ತಾರೆ. ಹಾಗೇನೆ ನಮ್ಮ ಮನೆಗೂ ಸತ ನಮ್ಮ ಆಂಟಿ ಮಗಳು ಮತ್ತು ಅವ್ರ ಮಗಳು ಸತ ಬಂದಿದ್ದರು ಸಮ್ಮರ್ ಹಾಲಿಡೇಸ್ಗೆ ಅಂತ ಅಂದ್ಬಿಟ್ಟು. ಸೊ ನನ್ನ ಮಕ್ಕಳಿಗೆ ನಾದ್ಯ ಅಕ್ಕ ಅಂದರೆ ತುಂಬಾ ಇಷ್ಟ. ಅವಳಿಗೂ ಸತ ನನ್ನ ಮಕ್ಕಳಂದರೆ ತುಂಬಾ ಇಷ್ಟ. ಸೊ ಅವಳು ಹೊಸದಾಗಿ ಭರತನಾಟ್ಯ ಸೇರಿಕೊಂಡು ಇದ್ಲಂತೆ. ಸೊ ಅದನ್ನು ನನ್ನ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದಾಳೆ, ಈ ಥರ ಮಾಡಬೇಕು, ಆ ಥರ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಮಮ್ಮಿ ಇಲ್ಲೇ ಉಳ್ಕೊಳ್ಳಿ ಅಂತಂದರೆ ಅವಳು ಉಳ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಪಾಪುಗಳು ಎಲ್ಲಿರ್ತಾರೋ ನಾನು ಅಲ್ಲಿರ್ತೀನಿ ಅಂತ ಹೇಳ್ತಾ ಇದ್ಲು. ಸೊ ನಾನು ಅದಕ್ಕೆ ನಮ್ಮನೆಗೆ ಕರ್ಕೊಂಡು ಬಂದೆ. ಸೊ ತುಂಬ ಚೆನ್ನಾಗಿ ಆಡಿದರು. Eleven o'clock twelve o'clock ತನಕ ರಾತ್ರಿ ಎಲ್ಲ ಆಟ ಆಡಿದರು. ಸೊ ಬೆಳಗ್ಗಿಂದನೇ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಆಂಟಿ ಮಗಳಿಗೆ ಹೇಳಿದೆ, ರೆಸ್ಟ್ ತಗೋ, ನಿಮ್ಮ ಮನೆಗಳಲ್ಲೆಲ್ಲ ಮಾಡಿರ್ತೀರಾ ಕೆಲಸಗಳನ್ನೆಲ್ಲ, ಸೊ ನಾವು ನಿಮ್ಮ ಮನೆಗೆ ಬಂದಾಗ ನಾವು ರೆಸ್ಟ್ ತೊಗೊತೀವಿ, ಏನು ಮಾಡಬೇಡ ಅಂತ. ಬಟ್ ಅವಳ ಮಾತೇ ಕೇಳೋದೇ ಇಲ್ಲ, ಯಾವಾಗ್ಲೂ ಅಷ್ಟೇ ಹೆಲ್ಪ್ ಮಾಡೋಕ್ಕೆ ಬಂದೇ ಬಿಡ್ತಾಳೆ ಅಡುಗೆ ಮನೆಗೆ. ಸೊ ರೊಟ್ಟಿ ಮಾಡೋಣ ಮತ್ತು ಅದ್ರ ಜೊತೆಗೆ ಬೀಟ್ರೂಟ್ ಪಲ್ಯ ಮಾಡೋಕ್ಕೆ. ಅವ್ರ ಮಗಳಿಗೆ ರೊಟ್ಟಿ, ಚಪಾತಿ, ದೋಸೆ, ಪೂರಿ ಆ ಥರ ಎಲ್ಲ ತುಂಬ ಇಷ್ಟ ಅಂತೆ. ರೈಸ್ ಐಟಮ್ ಸ್ವಲ್ಪ ಕಡಿಮೆ ಇಷ್ಟಪಡ್ತಾಳಂತೆ. ಅದಕ್ಕೆ ರೊಟ್ಟಿ ಚಪಾತಿನೇ ಜಾಸ್ತಿ ಮಾಡೋಣ ಅಂತ ಅಂದ್ಬಿಟ್ಟು ರೊಟ್ಟಿನ ಮಾಡಿಸ್ತಾ ಇದ್ದೆ. ನಮ್ಮ ಮನೆಗೆ ಆಂಟಿ ಬರ್ತಾರೆ ರೊಟ್ಟಿ ಮಾಡೋಕ್ಕೆ, ಅವರೇ ಎಲ್ಲ ಮಾಡ್ತಾರೆ. ಸೊ ನಾನು ಬೀಟ್ರೂಟ್ ಪಲ್ಯನ ಕೆಲವರು ಬೀಟ್ರೂಟ್ನ ಹೆಚ್ಚಿ ಮಾಡ್ತಾರೆ, ನಮ್ಮ ಮನೆಯಲ್ಲಿ ನಾನು ತುರಿದು ಮಾಡ್ತೀನಿ. ಸೊ ನಾವು ಹೇಗೆ ಮಾಡ್ತೀವಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಬಾಣಲಿಗೆ ಎಣ್ಣೆ ಹಾಕಿ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ, ಕಡಲೆಬೇಳೆ ಸ್ವಲ್ಪ ರೋಸ್ಟಾಗಿ ಫ್ರೈ ಮಾಡಿದೆ. ಅದಾದಮೇಲೆ ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಈರುಳ್ಳಿ ಬೇಗ ಬೇಯಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಉಪ್ಪನ್ನು ಸತ ಹಾಕ್ತಾಯಿದ್ದೀನಿ. ಸೊ ಅದಾದಮೇಲೆ ಬೀಟ್ರೂಟ್ನ ತುರ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ನಾನು ನೀರು ಎಲ್ಲ ಏನೂ ಹಾಕೋದಿಲ್ಲ, ಸುಮ್ಮನೆ ಹಾಗೇ ಫ್ರೈ ಮಾಡ್ತೀನಿ. ಸೊ ಒಂದು ಏನಿಲ್ಲ ಅಂದರೆ ಒಂದು ಫೈವ್ ಟೆನ್ ಮಿನಿಟ್ಸ್ ಚೆನ್ನಾಗಿ ಫ್ರೈ ಆಗುತ್ತೆ. ಅದಾದಮೇಲೆ ಅದಕ್ಕೆ ಹಸಿ ಕಾಯಿ ತುರಿ ಹಾಕಿ ಮತ್ತೆ ಫ್ರೈ ಮಾಡ್ತೀನಿ. ಮೇಲೆ ಬೇಕಿದ್ದರೆ ಕೊತ್ತಂಬರಿ ಸೊಪ್ಪು ಸತ ಹಾಕೋಬೋದು. ಸೊ ಈ ಥರ ನಾನು ಬೀಟ್ರೂಟ್ ಪಲ್ಯ ಮಾಡೋದು. ಸೊ ಬೀಟ್ರೂಟ್ ಪಲ್ಯ ಎಲ್ಲ ಆದಮೇಲೆ ಆಂಟಿ ಸತ ಬಂದಿದ್ದರು ರೊಟ್ಟಿ ಮಾಡೋಕ್ಕೆ ಅಂತ. ಸೊ ನನ್ನ ಆಂಟಿ ಮಗಳು ಹೇಳಿದ್ಲು ನಾನೇ ಮಾಡ್ತೀನಿ ಅಂತ, ಬಟ್ ನಾನು ಅವ್ರಿಗೆ ಹೇಳಿಬಿಟ್ಟಿದ್ದೆ. ಸೊ ಆಂಟಿ ಬಂದು ಎಲ್ಲ ಮಾಡಿದರು. ಸೊ ಮಕ್ಕಳು ಎಲ್ಲ ತಿಂತಾಯಿದ್ರು, ಬಿಸಿ ಬಿಸಿ ರೊಟ್ಟಿ ತಿಂದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಎಲ್ಲ ಮಕ್ಳಿಗೂ ತುಪ್ಪ ಹಚ್ಚಿ ಬೀಟ್ರೂಟ್ನೆಲ್ಲ ಪಲ್ಯ ಎಲ್ಲ ಸವರಿ ರೋಲ್ ಮಾಡಿ ಕೊಟ್ಟಿದ್ದೆ. ನಮ್ಮಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ, ಮಕ್ಕಳಿಗೆ ತುಪ್ಪ ಹಚ್ಚಿ ಪಲ್ಯ ಎಲ್ಲ ಹಾಕ್ಬಿಟ್ಟು ರೋಲ್ ಮಾಡಿಕೊಡಿ, ಆವಾಗ ತಿಂತಾರೆ ಮಕ್ಕಳು. ಮಕ್ಕಳು ಜಾಸ್ತಿ ಇದ್ದರೆ, ಜಾಸ್ತಿ ಮಕ್ಕಳಿದ್ರೆ ತಿಂತಾರೆ ಅಂತ ಅಂದ್ಬಿಟ್ಟು.
ಚಿನ್ನಿ ಕೈ ಇಟ್ಕೋ.
ಮಧ್ಯಾಹ್ನ ಊಟಕ್ಕೆ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ, ಸಾಂಬಾರು ಮಾಡೋದು ಬೇಡ ಅಂತ ಗೊಜ್ಜನ್ನ ರೆಡಿ ಮಾಡಿದ್ವಿ. ಸೊ ಊಟ ಮುಗಿಸ್ಕೊಂಡು ನಾವು ಮಾಲ್ ಆಫ್ ಏಷ್ಯಾಗೆ ಹೋದ್ವಿ.
ನದ್ಯಾ ಹಾಯ್ ಮಾಡು. ಎಲ್ಲಿಗೆ ಬಂದಿದ್ಯಾ? ಮಾಲ್.
ಸೊ ಸಾಯಂಕಾಲ around four o'clock five o'clock ಹಾಗೆ ನಾವು ಮಾಲ್ ಆಫ್ ಏಷ್ಯಾಗೆ ಹೋಗಿದ್ವಿ, ಯಾಕೆಂದರೆ ಮನೆ ಹತ್ತಿರ ಇರೋದ್ರಿಂದ. ಸೊ ಮಕ್ಕಳು ಸತ್ತ ಅಲ್ಲಿ ಟೈಮ್ ಝೋನ್ ಇದೆಯಲ್ಲ, ಅಲ್ಲಿ ಆಟ ಆಡ್ತಾರೆ. ಮತ್ತು ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಫ್ರೆಂಚ್ ಫ್ರೈಸ್, ಪಿಜ್ಜಾ ಅದೆಲ್ಲ ತಿಂದ್ಕೊಂಡು ಆಟ ಆಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಹಾಗೇ ಒಂದು ರೌಂಡ್ ಮಾಲು ಎಲ್ಲ ನೋಡಿಕೊಂಡು ಹೋಮ್ ಸೆಂಟರ್ಗೆ ಹೋದ್ವಿ. ನೋಡೋಣ ಏನಾದ್ರು ಶೋ ಐಟಮ್ಸ್ ಇರುತ್ತೆ ಅಂತ. ಬಟ್ ನಾನೇನು ತೊಗೊಳೋದಿಲ್ಲ, ಯಾಕೆಂದರೆ ಮಕ್ಕಳು ಚಿಕ್ಕವರು ಎಲ್ಲ ಎತ್ತಾಕ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಸುಮ್ಮನೆ ಹಂಗೆ ನೋಡಿಕೊಂಡು ಬಂದ್ವಿ, ನಾನು, ಅಕ್ಕ, ಆಂಟಿ ಮಗಳು ಎಲ್ಲರೂ.
ಸೊ ನಾನು ಇದು ಥರ್ಡ್ ಟೈಮ್ ಹೋಗ್ತಾ ಇರೋದು ಮಾಲ್ ಆಫ್ ಏಷ್ಯಾಗೆ. ಸ್ಟಾರ್ಟಿಂಗ್ ಹಸ್ಬೆಂಡು ಅತ್ತೆ ಜೊತೆ ಎಲ್ಲ ಹೋಗಿದ್ದೆ. ಸೊ ಹತ್ತಿರ ಇದೆಯಲ್ಲ, ಹೋಗೋಕ್ಕೆ ಇಂಟ್ರೆಸ್ಟೇ ಬರೋದಿಲ್ಲ. ತುಂಬ ದೂರ ಇದ್ದರೆ ಹೋಗ್ಬೇಕು ಹೋಗಬೇಕು ಅಂತ ಅಂದ್ಕೊತೀವಿ. ಸೊ ಸಾಯಂಕಾಲ ಆಗಿತ್ತು, ಮಕ್ಕಳಿಗೆ ಹೊಟ್ಟೆ ಹಸಿತಾ ಇತ್ತು. ಅದಕ್ಕೆ ಅಂತ ಅಂದ್ಬಿಟ್ಟು ಲಾಸ್ಟ್ ಫ್ಲೋರಲ್ಲಿ ಚಾಟ್ಸ್ ಎಲ್ಲ ತೊಗೊಂಡ್ವಿ. ಬೇಲ್ಪುರಿ ಮತ್ತು ಸೇವ್ ಪುರಿ ಮತ್ತು ಮಕ್ಕಳದು ಫೇವ್ರೆಟ್ ಪಿಜ್ಜಾ, ಫ್ರೆಂಚ್ ಫ್ರೈಸು ಅದೆಲ್ಲ ತೊಗೊಂಡ್ರೆ ಆಮೇಲೆ ಬೇಕಾದ್ರೆ ಶಾಪಿಂಗಿಗೆ ಹೋಗ್ಬೋದು, ಆಟ ಆಡಿಸಿದ್ರೆ ಸ್ವಲ್ಪ ಬಿಡ್ತಾರೆ ಶಾಪಿಂಗ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಆ ಐಡಿಯಾದಲ್ಲಿ ಹೋಗಿ ತಿನ್ನಿಸಿದ್ವಿ.
ಏನ್ ತಿಂತಾ ಇದ್ದೆ ಚಿನಿ? ಪಿಜ್ಜಾ. ಎಸ್, ಹೇಳು, ಏನ್ ತಿಂತಾ ಇದೀಯಾ? ಓಕೆ.
ಸೊ ನಮ್ಮ ಆಂಟಿ ಮೊಮ್ಮಗಳು ಮೋಮೋಸ್ ಬೇಕು ಅಂತ ಹಠ ಮಾಡಿದ್ಲು. ಸೊ ಮೋಮೋಸು ಸತ ತೊಗೊಂಡ್ವಿ. ಸ್ಟೀಮ್ಡು ವೆಜ್ಜು ಚೆನ್ನಾಗಿತ್ತು. ಬಟ್ ಅವಳಂತೂ ಒಂದು ಸ್ವಲ್ಪನೂ ತಿನ್ನಲೇ ಇಲ್ಲ, ಎಲ್ಲ ನಮಗೆ ಕೊಟ್ಟಳು. ಸೊ ನಾವು ತಿಂದು ಅವ್ರಿಗೆ ಆಟ ಆಡ್ಸೋಣ ಅಂತ ಅಂದ್ಬಿಟ್ಟು ಟೈಮ್ ಝೋನ್ಗೆ ಹೋಗಿದ್ವಿ. ಆ್ಯಕ್ಚುಲಿ ನನಗೆ ಬೌಲಿಂಗು ತುಂಬಾ ಇಷ್ಟ, ಆಟ ಆಡಬೇಕು ಅಂತ ಅಂದ್ಬಿಟ್ಟು. ಬಟ್ ನನ್ನ ಮಕ್ಕಳು ಬಿಡೋದಿಲ್ಲ ಅಂತ ನಾನು ಬೌಲಿಂಗ್ ಹತ್ರ ಹೋಗಲಿಲ್ಲ. ಫಸ್ಟೆಲ್ಲ ನಾವು ಮಂತ್ರಿ ಮಾಲ್ಗೆಲ್ಲ ಹೋದಾಗ ಆಟ ಆಡ್ತಾಯಿದ್ವಿ ನಾನು ನನ್ನ ಫ್ರೆಂಡ್ಸು. ಬಟ್ ಇವಾಗ ಆಟ ಆಡೇ ಇಲ್ಲ. ಸೊ ಮಕ್ಕಳನ್ನ ಆಟ ಆಡ್ಸೋದೇ ನಾವು ನಾವು ಆಟ ಆಡೋಷ್ಟು ಖುಷಿ ಆಗುತ್ತೆ. ಸೊ ಇಲ್ಲೆಲ್ಲ ಆಟ ಆಡಿಸ್ಕೊಂಡು ಮಕ್ಕಳಿಗೆ, ಸೊ ಅವ್ರ ಖುಷಿ ನೋಡೋದೇ ನಮಗೊಂಥರ ಖುಷಿ. ಸೊ ಚೆನ್ನಾಗಿ ಆಟ ಆಡಿದರು ಮಕ್ಕಳು. ಸೊ ತುಂಬ ಗೇಮ್ಸ್ ಇತ್ತು, ನಾವೇನು ಜಾಸ್ತಿ ಗೇಮ್ಸ್ನೆಲ್ಲ ಯಾವುದೂ ಆಡಿಸ್ಲಿಲ್ಲ. ನಮ್ಮ ಅಕ್ಕನ ಮಗನೂ ಸ್ವಲ್ಪ ಆಟ ಆಡ್ದ. ಸೊ ಇವರಿಗೆ ಸಣ್ಣ ಪುಟ್ಟ ಗೇಮ್ಸ್ನ ಆಟ ಆಟ ಆಡಿಸಿದ್ವಿ. ಸೊ ಮಕ್ಕಳೆಲ್ಲ ಆಟ ಆಡಿದರು. ಮತ್ತೆ ಆಚೆ ಕಡೆ ಕರ್ಕೊಂಬರೋಷ್ಟಿಗೆ ನಮಗೆ ನಿಜವಾಗ್ಲೂ ಸಾಕಾಯಿತು. ಇಲ್ಲ ಇಲ್ಲೇ ಇರೋಣ ಇಲ್ಲೇ ಇರೋಣ ಅಂತ ಹಠ ಮಾಡಿದರು. ಸೊ ಮತ್ತೆ ಪೂಸಿ ಮಾಡಿ ನಿನ್ಗೆ ಅದು ಕೊಡಿಸ್ತೀನಿ ಇದು ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ಲೈಫ್ ಸ್ಟೈಲ್ಗೆ ಕರ್ಕೊಂಡು ಹೋಗಿದ್ವಿ ಶಾಪಿಂಗ್ ಮಾಡೋಣ ಅಂತ. ಸೊ ಎಲ್ಲ ನೋಡಿಕೊಂಡು ಲಾಸ್ಟಲ್ಲಿ ಸಣ್ಣ ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಯಾಕೆಂದರೆ ಮಕ್ಕಳನ್ನ ಹಿಡಿದು ಶಾಪಿಂಗ್ ಮಾಡೋದು ಅಂದರೆ ದೊಡ್ಡ ಟಾಸ್ಕು. ಮತ್ತೆ ಹೋದ್ವಿ ತಿನ್ನೋಣ ಏನಾರು ಅಂತ ಅಂದ್ಬಿಟ್ಟು. ಸೊ ನಾನಂತೂ ತುಪ್ಪದ ತಟ್ಟೆ ಇಡ್ಲಿ ಮತ್ತು ನಮ್ಮಕ್ಕ ರಾಗಿ ದೋಸೆ, ಆನಿಯನ್ ದೋಸೆ ಎಲ್ಲ ತೊಗೊಂಡ್ವಿ. ಮತ್ತು ಐಸ್ ಕ್ರೀಮು ಲಾಸ್ಟಲ್ಲಿ ತಿಂದ್ಕೊಂಡು ಮನೆಗೆ ಬರೋ ಅಷ್ಟಿಗೆ ರಾತ್ರಿ ನೈನ್ ಓ ಕ್ಲಾಕ್ ಆಗೇ ಹೋಯ್ತು.
ಯೇ ಯೇ, ನೈಸ್ ಬೇಬಿ, ಎಸ್.
ಆಡು Nidhisiri, go play.
So ಅದ್ರದ್ದು ನೆಕ್ಸ್ಟ್ ಡೇ ಸಾಯಂಕಾಲ ನಮ್ಮನೆ ಹತ್ರನೇ ಹೊಸದಾಗಿ ಈ ಪ್ಲೇ ಏರಿಯಾ ಓಪನ್ ಆಗಿದೆ, ಊಫಿ ಗೂಫಿ ಅಂತ. ಆಲ್ಮೋಸ್ಟ್ ಒನ್ ಇಯರ್ ಆಯ್ತೇನೋ. ತುಂಬಾ ಚೆನ್ನಾಗಿದೆ, ನೀಟ್ ಮೇಂಟೆನೆನ್ಸ್ ಇದೆ. ಮತ್ತು ಆಟ ಆಡೋಕ್ಕೆ ಮಕ್ಕಳನ್ನ ಬಿಟ್ಟರೆ ಪ್ರತಿಯೊಬ್ಬರಿಗೂ ಸಾಕ್ಸು ಕಂಪಲ್ಸರಿ ಮಾಡಿದ್ದಾರೆ. ಸೊ ಸಾಕ್ಸ್ ಹಾಕೊಳ್ದಲೇ ಒಳಗಡೆ ಹೋಗಂಗಿಲ್ಲ ಆಟ ಆಡೋಕ್ಕೆ. ಸೊ ಕಲರ್ಸು ಅಷ್ಟೇ, ವಾಲ್ಗೆಲ್ಲ ತುಂಬ ಡೆಕೋರೇಟಿವ್ ಆಗಿ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಪೇಸ್ಟಲ್ ಶೇಡ್ಸು ಮತ್ತು ಈ ಥರ ಲೂಡೋ ಇದೆ, ಮತ್ತು ಡ್ರಾಯಿಂಗ್ ಬೋರ್ಡು, ಮತ್ತು ಕಿಚನ್ ಸೆಟ್ಟು ಪ್ರತಿಯೊಂದೂ ಇದೆ. ಅದ್ರ ಜೊತೆಗೆ ಸಾಫ್ಟ್ ಟಾಯ್ಸು ಕೂಡ ಇದೆ ಮಕ್ಳಿಗೆ ಆಟ ಆಡೋಕ್ಕೆ. ಮತ್ತು ಸ್ಕ್ರೀನು ಸತ ಇದೆ. ಮಕ್ಕಳು ಏನು ಗೊಂಬೆಗಳೆಲ್ಲ ಅಂದರೆ ಕಾರ್ಟೂನ್ ಶೋಸು ಅದು ಕೂಡ ಎಲ್ಲ ಹಾಕ್ತಾರೆ. ಮತ್ತು ಇಲ್ಲಿ ಬರ್ಡೇ ಪಾರ್ಟಿ ಕೂಡ ಮಾಡ್ಬೋದು. ಸೊ ಲಿಮಿಟೆಡ್ ಚಿಲ್ಡ್ರನ್ಸು, ಸೊ ಅವರೇನೆ ಎಲ್ಲ ಕೊಡ್ತಾರಂತೆ ಲೈಟ್ ಸ್ನ್ಯಾಕ್ಸು ಎಲ್ಲನೂ. ಮತ್ತು ಕಂಫರ್ಟಾಗಿ ಕುತ್ಕೊಳ್ಳೋಕ್ಕೆ ಚೇರ್ಸು ಪ್ರತಿಯೊಂದೂ ಹಾಕಿದ್ದಾರೆ. ಮಕ್ಕಳು ಈ ಥರ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿದ್ದು ಗೊತ್ತೇ ಆಗೋದಿಲ್ಲ. ಮತ್ತು ಅಲ್ಲೇ ಸಾಫ್ಟ್ ಡ್ರಿಂಕ್ಸು ಮತ್ತು ಲೇಸು ಅದು ಕೂಡ ಎಲ್ಲ ಇಟ್ಟಿದ್ದಾರೆ. ಸೊ ನನ್ನ ಮಕ್ಕಳಂತೂ ಒಂದು ನಿಮಿಷನೂ ವೇಸ್ಟ್ ಮಾಡ್ದಂಗೆ ಚೆನ್ನಾಗೆ ಆಟ ಆಡ್ತಾಯಿದ್ರು. ಸೊ ನಾನು ಸತ ವಾಟರ್ ಬಾಟಲೆಲ್ಲ ತೊಗೊಂಡೋಗಿದ್ದೆ, ಮಕ್ಕಳು ಸುಸ್ತಾದಾಗೆಲ್ಲ ಕೊಡ್ಬೋದು ಅಂತ ಅಂದ್ಬಿಟ್ಟು. ನೋಡ್ತಾ ಇರ್ಬೋದು ನನ್ನ ಮಕ್ಕಳು ಯಾವ ಥರ ಆಟ ಆಡ್ತಾಯಿದ್ರು ಅಂತ.
Bye bye. Yes, bye bye. So ಮಕ್ಕಳು ಆಟ ಆಡೋದು, ನಾವು ಮಮ್ಮಿಗಳು ಕುತ್ಕೊಂಡು ನೋಡೋದು. ಒನ್ ಅವರ್ ಆಟ ಆಡೋದೇ ನೋಡ್ಕೊಂಡು ಕುತ್ಕೊಳ್ಳೋದು.
ಸೊ ಮಕ್ಕಳು ತುಂಬ ಚೆನ್ನಾಗಿ ಆಟ ಆಡಿದರು ಒನ್ ಅವರು. ಸೊ ಏನಾದ್ರು ತಿನ್ಸೋಣ ಅಂತ ಅಂದ್ಬಿಟ್ಟು ಪಕ್ಕದಲ್ಲೇ ಹೋಟೆಲ್ ಇದೆ, ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಅವ್ರಿಗೆ ಇಡ್ಲಿ ಕೊಡಿಸಿದ್ವಿ. ತಿಂದ್ಬಿಟ್ಟು ಜಾಮೂನು ಅದು ಸತ ತಿಂದರು. ನಾವು ಚಾಟ್ಸ್ನ ತಗೊಂಡ್ವಿ. ಅಲ್ಲೇ ಪಕ್ಕದಲ್ಲೇ ಗೋ ಪಿಜ್ಜಾ ಇತ್ತು. ನಮ್ಮ ಅಕ್ಕನ ಮಗ ಬಂದು ಗಾರ್ಲಿಕ್ ಬ್ರೆಡ್ ತೊಗೊಂಡು ಬಾ ಅಂತ ಹೇಳಿದ್ದ. ಸೊ ಅವನು ಗಾರ್ಲಿಕ್ ಬ್ರೆಡ್ ತೊಗೊಂಡು, ನಾವು ಬ್ರೌನಿ ಕೇಕ್ನ ತಿಂದ್ಕೊಂಡು, ಮಕ್ಕಳು ಏನೂ ತಿನ್ನಲಿಲ್ಲ, ಅವರು ಜಸ್ಟ್ ಆಟ ಆಡ್ತಾಯಿದ್ರು.
ಫ್ರೆಂಡ್ಸ್, ಮಾಲಲ್ಲಿ ನಾನು ಏನು ತೊಗೊಂಡು ಬಂದೆ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಾವು ಲೈಫ್ ಸ್ಟೈಲ್ಗೆ ಹೋಗಿದ್ವಿ. ಆವಾಗ ಕೆಲವೊಂದು ಬಟ್ಟೆಗಳನ್ನ ತೊಗೊಂಡು ಬಂದಿದ್ದೀನಿ ಮಕ್ಕಳಿಗೆ. ನನಗೆ ನಾನೇನು ತೊಗೊಂಡಿಲ್ಲ, ಯಾಕೆಂದರೆ ನಾನೆಲ್ಲ ಆನ್ಲೈನಲ್ಲೇ ಶಾಪಿಂಗ್ ಮಾಡಿದ್ದೆ. ಸೊ ಮಕ್ಳಿಗೆ ಏನೇನು ತೊಗೊಂಡು ಬಂದಿದ್ದೀನಿ ಅಂತ ತೋರಿಸ್ತೀನಿ. ಸೊ ಲೈಫ್ ಸ್ಟೈಲಲ್ಲಿ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ ಮಕ್ಕಳಿಗೆ. ಸೊ ಇದು ಒಂದು ತೊಗೊಂಡು ಬಂದಿದ್ದೀನಿ. ಇವಾಗಂತೂ ಸಮ್ಮರ್ ಅಲ್ವಾ, ಸೊ ಸ್ವಲ್ಪ ಕಾಟನ್ ಡ್ರೆಸ್ಸಸ್ ಚೆನ್ನಾಗಿರುತ್ತೆ ಮಕ್ಕಳಿಗೆ, ಅವ್ರಿಗೂ ಕಿರಿಕಿರಿ ಆಗಲ್ಲ ಅಂತ ಅಂದ್ಬಿಟ್ಟು ಸೊ ಇದನ್ನ ತೊಗೊಂಡು ಬಂದಿದ್ದೀನಿ. ಈ ಥರ ಇದೆ ಈ ಡ್ರೆಸ್ಸು, ಚೆನ್ನಾಗಿದೆ. ನನಗೆ ಆ್ಯಕ್ಚುಲಿ ಈ ಕಲರ್ ಇಷ್ಟ ಆಯಿತು. ಇದಕ್ಕೆ ಇದರಲ್ಲಿ ಮೂರ್ನಾಲ್ಕು ಕಲರ್ ಇತ್ತು, ಪಿಂಕ್ ಕಲರ್, ಯೆಲ್ಲೋ ಕಲರ್ ಎಲ್ಲ ಇತ್ತು. ಬಟ್ ನನಗೆ ಈ ಕಲರ್ ಇಷ್ಟ ಆಯಿತು ಅಂದ್ಬಿಟ್ಟು ನಾನು ಈ ಕಲರ್ನ ತೊಗೊಂಡು ಬಂದಿದ್ದೀನಿ ಇಬ್ರಿಗೂ. ಸೊ ನಾನು ಯಾವಾಗ್ಲೂ ಇಬ್ರಿಗೂ ಸೇಮ್ ಕಲರೇ ತಗೊಳ್ಳೋದು. ಸೊ ಅದಕ್ಕೆ ನೆಕ್ಸ್ಟು ನಾವು ಊರಿಗೂ ಸತ ಹೋಗ್ತಾ ಇದ್ದೀವಿ. ಸ್ವಲ್ಪ ಡ್ರೆಸ್ಸಸ್ನೆಲ್ಲ ಪರ್ಚೇಸು ಕೂಡ ಮಾಡಬೇಕಿತ್ತು ಮಕ್ಳಿಗೂ. ಸೊ ಇದೊಂದು ಮಿಡಿ ತಗೊಂಡಿದ್ದೀನಿ, ಶಾರ್ಟ್ ಮಿಡಿ. ಸೊ ಈ ಥರ ಒಂದು ಮಿಡಿ ತೊಗೊಂಡ್ಬಿಟ್ರೆ, ಇಲ್ಲ ಪ್ಯಾಂಟು, ಇಲ್ಲ ಅಂದರೆ ಶಾರ್ಟ್ಸ್ ಏನಾದ್ರು ತೊಗೊಂಡ್ರೆ ಮಕ್ಕಳಿಗೆ, ಇದಕ್ಕೆ ನಾವು ಟಾಪ್ಸು ತೊಗೊತಾನೆ ಇರ್ಬೋದು, ಚೆನ್ನಾಗಿರುತ್ತೆ ಬೇರೆ ಬೇರೆ ಹಾಕಿದ್ರೆ. ಸೊ ಇದೊಂದು ತಗೊಂಡಿದ್ದೆ, ಅವ್ರ ಹತ್ರ ಈ ಥರದ್ದು ಇತ್ತಿಲ್ಲ ಶಾರ್ಟ್ ಮಿಡಿ. ಸೊ ಅದಕ್ಕೆ ತಗೊಂಡೆ. ಇದಕ್ಕೆ ನಾನು ಎರಡು ಟಾಪ್ನ ತಗೊಂಡಿದ್ದೀನಿ. ಇದೊಂದು ಯೆಲ್ಲೋ ಕಲರ್, ಇದು ಕೂಡ ಕಾಟನ್ದೇ, ಚೆನ್ನಾಗಿದೆ. ಇದರಲ್ಲೂ ಕಲರ್ಸ್ ಎಲ್ಲ ಇತ್ತು, ಪಿಂಕು, ಬ್ಲೂ ಎಲ್ಲ ಇತ್ತು. ಬಟ್ ನಾನು ಯೆಲ್ಲೋ ಕಲರ್ನ ತಗೊಂಡು ಇದ್ದೀನಿ, ಯಾಕೆಂದರೆ ಅವ್ರ ಹತ್ರ ಯೆಲ್ಲೋ ಕಲರ್ ಇತ್ತಿಲ್ಲ ಅಂತ ಅಂದ್ಬಿಟ್ಟು. ಸೊ ಇಬ್ರಿಗೂ ಸೇಮ್ ಕಲರ್, ಡಿಫ್ರೆಂಟ್ ಕಲರ್ ತಗೊಂಡು ಹಾಕೋಣ ಅಂತ ನನಗೂ ತುಂಬಾ ಇಷ್ಟ. ಬಟ್ ಅವರಂತೂ ಬಿಡೋದೇ ಇಲ್ಲ, ನನಗೆ ತಂದಿಲ್ಲ ನನಗೆ ತಂದಿಲ್ಲ ಅಂತ ಅಲ್ಲೇ ಜಗಳ ಮಾಡಿಬಿಡ್ತಾರೆ. ಸೊ ನಾನು ಅದಕ್ಕೆ ಇಬ್ರಿಗೂ ಸೇಮೇ ತೊಗೊಂಡು ಬರೋದು. ಸೊ ಇಬ್ರಿಗೂ ಸೇಮ್ ಮಿಡಿ. ಸೊ ಇದಕ್ಕೇನೆ ಈ ಟಾಪ್ ಒಂದು ತೊಗೊಂಡಿದ್ದೀನಿ. ಮತ್ತು ಕ್ರಾಪ್ ಟಾಪ್ ಅಂತ ಸಿಕ್ತು ನನಗೆ ಅವ್ರಿಗೆ. ಸೊ ಅದನ್ನು ತೊಗೊಂಡಿದ್ದೀನಿ, ಪಿಂಕ್ ಕಲರ್ದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಒಂದೇ ಮಿಡಿಗೆ ಎರಡು ಟಾಪ್ಸ್ನ ತೊಗೊಂಡಿದ್ದೀನಿ. ಇದರಲ್ಲೂ ಅಷ್ಟೇ ಕಲರ್ಸ್ ಇತ್ತು. ಬಟ್ ನಾನು ನನಗೆ ಫಸ್ಟ್ ಇಷ್ಟ ಆಗೋದು ಬ್ಲ್ಯಾಕು ಇಲ್ಲ ಪಿಂಕು ಇಲ್ಲ ರೆಡ್. ಸೊ ಅದಕ್ಕೆ ಪಿಂಕ್ ಒಂದು ಇರಲಿ ಅಂತ ಅಂದ್ಬಿಟ್ಟು ತಗೊಂಡೆ. ಅವ್ರ ಹತ್ರ ತುಂಬಾ ಪಿಂಕ್ ಡ್ರೆಸ್ಸಸ್ ಎಲ್ಲ ಇದೆ, ಬಟ್ ನನಗೇನೋ ಪಿಂಕ್ ನೋಡಿದ ತಕ್ಷಣ ಇಷ್ಟ ಆಗುತ್ತೆ. ಸೊ ಹಾಕಿ ನೋಡಿದೆ, ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಇದನ್ನ ತಗೊಂಡೆ. ಕ್ರಾಪ್ ಟಾಪ್ ಇದು.
ಸೊ ಇಷ್ಟೇ ಫ್ರೆಂಡ್ಸ್, ನಾನು ಮಕ್ಕಳಿಗೆ ತೊಗೊಂಡು ಬಂದಿರೋದು. ಸೊ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ ಮಕ್ಕಳದು ಡ್ರೆಸ್ಸು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪುಟ್ಟದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ಇನ್ಸ್ಟಾನು ಫಾಲೋ ಮಾಡಿ. Thank you for watching and bye bye.